Big ಬಾಸ್ನ ಸುದೀಪ್ ಅವರು ಸಾಕಷ್ಟು ಇಷ್ಟಪಡ್ತಾರೆ. ಇದರ ಸ್ಪರ್ಧಿಗಳನ್ನ ಮನೆಯವರಂತೆ ನೋಡ್ತಾರೆ. ಈ ಕಾರಣಕ್ಕೆ ಸ್ಪರ್ಧಿಗಳ ಆಸೆಯನ್ನ ಈಡೇರಿಸಲು ಅವರು ಎಂದಿಗೂ ಹಿಂದೇಟ್ ಹಾಕುವುದೇ ಇಲ್ಲ ಎಂಬ ವಿಚಾರ ಅನೇಕರಿಗೆ ತಿಳಿದಿದೆ. ಈ ಸೀಸನ್ನಲ್ಲಿ ಸುದೀಪ್ ಅವರು ಸ್ಪರ್ಧಿಗಳಿಗೆ ಅಡುಗೆ ಮಾಡಿ ಕಳುಹಿಸಿದ್ರು. ಈಗ ರಜತ್ಗೆ ಮತ್ತೊಂದು ಗಿಫ್ಟ್ ನೀಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಈ ಮೊದಲು ಚೈತ್ರಾ ಹಾಗೂ ರಜತ್ಗೆ ಒಂದೊಂದು ಕಿವಿ ಸ್ಟಡ್ನ ಉಡುಗೊರೆಯಾಗಿ ಕೊಟ್ಟಿದ್ರು. ಈ ವಿಚಾರ ಅನೇಕರಿಗೆ ಅಚ್ಚರಿ ತಂದಿತ್ತು. ಇದು ಚಿನ್ನದ್ದೇ ಆಗಿತ್ತು ಅನ್ನೋದು ವಿಶೇಷ. ಈಗ ರಜತ್ ಅವರಿಗೆ ವಿಶೇಷ ಜಾಕೆಟ್ ಕೊಟ್ಟು ಕಳುಹಿಸಿದ್ದಾರೆ. ರಜತ್ಗೆ ಮಾತ್ರ ಸುದೀಪ್ ಉಡುಗೊರೆ ಕಳುಹಿಸಿದ್ದು ಏಕೆ ಎನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಕೊನೆಯ ವಾರದಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಅವಕಾಶ ನೀಡಿದ್ರು. ಎಲ್ಲಾ ಸ್ಪರ್ಧಿಗಳು ಬಂದು ತಮ್ಮಿಷ್ಟದ ಆಸೆ ಹೇಳ್ಕೊಳ್ಬೇಕು. ಇದು ಸಾಧ್ಯ ಆದ್ರೆ ಬಿಗ್ ಬಾಸ್ ಈಡೇರಿಸ್ತಾರೆ. ಭವ್ಯ ಅವರು ತಂದೆ ಬಿಗ್ ಬಾಸ್ ಮನೆಗೆ ಬರಬೇಕು ಎಂದು ಕೇಳ್ಕೊಂಡ್ರು. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ನಿಂದ ಲೆಟರ್ ಕೇಳಿದ್ರು. ರಜತ್ ಅವರು ಸುದೀಪ್ ಅವರು ಒಂದು ದಿನ ಹಾಕಿದ ವಿಶೇಷ ಕೋಟ್ನ ಕೇಳಿದ್ರು. ಅದರ ಬದಲು ಸುದೀಪ್ ಬೇರೆ ಕೋಟ್ ಕೊಟ್ಟು ಕಳುಹಿಸಿದ್ದಾರೆ. ನಟ ಹಾಗೂ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ರಾಜೀವ್ ದೊಡ್ಮನೆ ಒಳಗೆ ಬಂದ್ರು. ನಾನು ರಜತ್ ಆಸೆ ಈಡೇರಿಸಲು ಬಂದಿದ್ದೇನೆ. ಅವರು ಅಣ್ಣನ ಒಂದು ವಿಶೇಷ ಕೋಟ್ ಕೇಳಿದ್ರು, ಅದನ್ನು ನನಗೆ ಕೊಟ್ಟು ಕಳುಹಿಸಿದ್ದಾರೆ. ಆದ್ರೆ ಆ ಜಾಕೆಟ್ ಅಲ್ಲ, ಸುದೀಪ್ ಅವರು ಒಂದು ಹಂತ ಮೇಲೆ ಯೋಚಿಸ್ತಾರೆ. ಇನಾಗ್ರೇಷನ್ ದಿನ ಹಾಕಿದ್ದ ಜಾಕೆಟ್ ಕಳುಹಿಸಿದ್ದಾರೆ ಎಂದು ರಾಜೀವ್ ಹೇಳಿದ್ರು. ಕೋರ್ಟ್ನ ರಜತ್ಗೆ ಹಸ್ತಾಂತರಿಸಿದ್ರು. ಸುದೀಪ್ ಸರ್, ನಿಮಗೆ ಎಷ್ಟು thanks ಹೇಳಿದ್ರೂ ಸಾಕಾಗಲ್ಲ. ಸಣ್ಣದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ, ನೀವು ದೊಡ್ಡದನ್ನ ಕಳುಹಿಸಿಕೊಡ್ತೀರಿ. ಶನಿವಾರ ಇದೇ ಜಾಕೆಟ್ ಹಾಕೊಳ್ತೇನೆ, ಹೊರಬಂದ ಬಳಿಕ ಪಾರ್ಟಿ ಮಾಡೋಣ. ನನ್ನ ಆಸೆ ಈಡೇರಿಸಿದ್ದಕ್ಕೆ ಧನ್ಯವಾದ ಎಂದರು Rajath. Digital desk, Public Music.